ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಅನುದಾನವನ್ನು ರಾಜ್ಯ ಸರ್ಕಾರ ಅನ್ಯ ಯೋಜನೆಗೆ ಬಳಕೆ ಮಾಡಿಕೊಂಡಿರುವುದು ಅನ್ಯಾಯ ಎಂದು ಕರ್ನಾಟಕ ರಾಜ್ಯ ಬೇಡರ ಸಮಿತಿ ರಾಜ್ಯ ಅಧ್ಯಕ್ಷರು ಅಂಬಣ್ಣ ನಾಯಕ ಕಿಡಿಕಾರಿದ್ದಾರೆ. ರಾಯಚೂರು ಜಿಲ್ಲೆಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು ಸರ್ಕಾರದ ವಿರುದ್ಧ ಕಿಡಿಕಾರಿದರು. ಇನ್ನು ಇದೇ ವೇಳೆ ಮಾತನಾಡಿದ ಮಾಜಿ ಯೋಧ ಆಂಜನೇಯ ನಾಯಕ, ಶೋಷಿತರ ಅನುದಾನ ಜನಾಂಗದವರಿಗೆ ಅನುಕೂಲವಾಗಬೇಕು, ಆದರೆ ರಾಜ್ಯ ಸರ್ಕಾರ ಎಸ್ಸಿ ಎಸ್ಟಿ ಅನುದಾನ ಬೇರೆ ಉದ್ದೇಶಕ್ಕಾಗಿ ಬಳಸಿಕೊಂಡು ಪರಿಶಿಷ್ಟ ಪಂಗಡದವರಿಗೆ ಮೀಸಲಾದ 187 ಕೋಟಿ ಅನುದಾನ ಕೊಳ್ಳೆ ಹೊಡೆದಿದ್ದಾರೆ ಎಂದು ಕಿಡಿಕಾರಿದ್ರು.
ನನ್ನ ಹೆಸರು ಜಲ್ಲಿ ಆಂಜನೇಯ ನೀರಮಾನ್ವಿ, ವಾಲ್ಮೀಕಿ ಸಮಾಜದ ಒಬ್ಬ ಸಾಮಾಜಿಕ ಕಾರ್ಯಕರ್ತ. ಅದೇ ರೀತಿಯಾಗಿ ಈ ಒಂದು ಪ್ರಕರಣ, ಹೊಲಕ್ಕೆ ಬೇಲಿ ಹಾಕ್ತೀವಿ, ಆ ಬೇಲಿನೇ ಹೊಲನ ಮೇದ್ಬಿಟ್ರೆ ಅದಕ್ಕೆ ಜವಾಬ್ದಾರರು ಯಾರು? ಅದೇ ರೀತಿಯಾಗಿ ಈ ಒಂದು ಪ್ರಕರಣದಲ್ಲಿ ನಮ್ಮ ಹೇಳ್ತಾರೆ ಸಮುದಾಯದ ಅಧ್ಯಕ್ಷರು ಇದಕ್ಕೆ ಕಾರಣ ಅಂತ, ಅದಕ್ಕೆ ತಪ್ಪು. ಈ ಮನೆ ಒಡೆಯನೇ ಇದರಲ್ಲಿ ಶಾಮೀಲಾಗಿರಬೇಕಾದ್ರೆ ಈ ಕೆಳಗಿನ ಒಂದು ಸಚಿವರನ್ನಾಗಲಿ ನಿಗಮದ ಅಧ್ಯಕ್ಷರನ್ನಾಗಲಿ ದೋಷಿ ಮಾಡೋದು ತಪ್ಪು. ಅದೇ ರೀತಿಯಾಗಿ ಇದರಲ್ಲಿ ಒಬ್ಬರಿಲ್ಲ, ಇದರಲ್ಲಿ ಪೂರಾ ಸರ್ಕಾರನೇ ಶಾಮೀಲಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ಮೂಲಕ ತಿಳಿಸಲು ಇಚ್ಛೆ ಪಡ್ತೇನೆ.
ಅಲ್ಲ ಸರ್, ಶೋಷಿತ ಸಮುದಾಯಕ್ಕೆ ಇಟ್ಟಿರ್ತಕ್ಕಂಥ ಅನುದಾನ ಈ ರೀತಿಯಾಗಿ ಅಂದ್ರೆ ಜನನಾಯಕರೇ ಒಂದು ರೀತಿಯಲ್ಲಿ ಲೂಟಿ ಮಾಡ್ತಾರೆ ಅಂದ್ಮೇಲೆ ಯಾರು ಸರ್ ಶೋಷಿತರನ್ನು ಡೆವಲಪ್ ಮಾಡೋರು ಯಾರು ಸರ್?
ಶೋಷಿತರನ್ನು ಡೆವಲಪ್ ಮಾಡೋರು ಸರ್ಕಾರ. ಆದರೆ ನಮ್ಮ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ 11,000 ಕೋಟಿ ರೂಪಾಯಿ ಹೋದಾಗನೇ ಈ ಒಂದು 16 ಜನ ಜೊತೆಗೆ ಇನ್ನುಳಿದಂತಹ ಶಾಸಕರು ಸಚಿವರು ಧ್ವನಿ ಎತ್ತಲೇ ಇಲ್ಲ. ಆದರೆ ಅದು ಹೇಳ್ತಾರೆ ನಾವು ಬೇರೆ ಒಂದು ನಿಗಮದಲ್ಲಿ ತಂದು ನಿಮಗೆ ದುಡ್ಡು ಕೊಡ್ತೀವಿ ಅಂತ ಹೇಳ್ತಾರೆ. ಅದಾದ ಮೇಲೆ 11,000 ಕೋಟಿ ಆಯಿತು, ಈಗ 187 ಕೋಟಿ ಕೂಡ ಆಯಿತು. ಇನ್ನು ಪ್ರತಿಯೊಂದು ನಮ್ಮ ಶೋಷಿತ ಸಮುದಾಯದ ಹಣವನ್ನು ಕೊಳ್ಳೆ ಹೊಡೆಯಕ್ಕೆ ಈ ಸರ್ಕಾರ ಸಿದ್ಧವಾಗಿ ನಿಂತಿದೆ. ಇದಕ್ಕೆ ಯಾರು ದನಿ ಎತ್ತಾ ಇಲ್ಲ.
ಅಲ್ಲ ಸರ್, ಧ್ವನಿ ಎತ್ತುತ್ತಾ ಇಲ್ಲ ಅಂದ್ರೆ ಹೆಂಗ್ರ ಸರ್? ಜನನಾಯಕರಾದವರೇ ಒಂದು ರೀತಿ ಮೌನ ಆದಾಗ ಶೋಷಿತರನ್ನ ಪ್ರಶ್ನೆ ಮಾಡೋರು ಯಾರು ಸರ್?
ಧ್ವನಿ ಎತ್ತುವ ಸಲುವಾಗಿ ನಾವು ನಮ್ಮ ಮೀಸಲು ಕ್ಷೇತ್ರಗಳಿಂದ ನಮ್ಮ ಶಾಸಕರನ್ನು ಕಳಿಸಿದ್ದೇವೆ. ಅವರೇ ದನಿ ಎತ್ತಬೇಕು.
ಯಾರು ಸರ್?
ನಮ್ಮ ಶಾಸಕರು, ನಮ್ಮ ಸಮಾಜದ ಶಾಸಕರು.
ಯಾರು ಸರ್? ಮಾನವಿ ಯಾರಿದ್ರೆ?
ಮಾನವಿಯಿಂದಿದ್ದಾರೆ, ಮಸ್ಕಿದಿಂದಿದ್ದಾರೆ, ಆಮೇಲೆ ರಾಯಚೂರು ಗ್ರಾಮೀಣದಿಂದಿದ್ದಾರೆ, ಆಮೇಲೆ ದೇವದುರ್ಗದಿಂದಿದ್ದಾರೆ. ಇವರೆಲ್ಲ ಇದ್ರೂ ಕೂಡ ಇವರು ಇಲ್ಲ, ಸಮಾಜಕ್ಕೆ ಇಲ್ಲದ ಹಾಗೆ ಆಗಿದ್ದಾರೆ.
ಮತ್ತೆ ಹೆಂಗ್ ಸರ್ ಅಂದ್ರೆ ಶೋಷಿತರ ಬದುಕು ಹೆಂಗ ಸರ್ ಹಸನ ಆಗ್ತಾ ಇಲ್ಲ?
ಶೋಷಿತರ ಬದುಕು ಅಧೋಗತಿ.
ಇದೇ ರೀತಿ ಆದ್ರೆ ಹೆಂಗ ಸರ್? ಮತ್ತೆ ಸರ್ಕಾರ ಕೊಟ್ಟಿರ್ತಕ್ಕಂಥ ಪ್ರತ್ಯೇಕವಾಗಿ ಅನುದಾನ ಯಾರ ಪಾಲಾಗ್ಬೇಕು?
ಪ್ರತ್ಯೇಕವಾಗಿ ಕೊಟ್ಟಿರ್ತಕ್ಕಂಥ ಅನುದಾನ ಈ ದರೋಡೆಕೋರರ ಪಾಲಾಗುತ್ತೆ.